ನೋಡಪ್ಪ ನೋಡ್ರಿ ಪಾಪ ಹುಡುಗ ಎಳಸು ಅವನಿಗಿನ್ನೂ ಅನುಭವ ಇಲ್ಲ ನಾನು ಅವಂಥ ಮಾತಾಡಕ್ಕೆ ಹೋಗಲ್ಲ ಇಡೀ ಪ್ರಪಂಚ ಎಲ್ಲಿದೆ ಅಂತ ಅದೇ ಇನ್ನ ಗೊತ್ತಿಲ್ಲ ಅವ್ರಿಗೆ ಟನಲ್ ಬೆಳಗ್ ಯಾರು ಹೇಳಕ್ಕೆ ಊಜಿ ಎಲೆಕ್ಷನ್ ನಿಂತ್ಕೊಳಕ್ ಕೇಳಿ ಅಲ್ಲಿ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಆಗ್ಬಿಟ್ಟು ಇಲ್ಲ ಪಾರ್ಲಿಮೆಂಟ್ ಅಲ್ಲಿ ಅಂದ್ಬಿಟ್ಟು ಒಂದು ರೆಸೊಲ್ಯೂಷನ್ ಮಾಡ್ಬಿಡಿ ನನ್ನಲ್ಲೇ ಬೇಡ ಈ ಪ್ರಪಂಚದಲ್ಲಿ ದೇಶದಲ್ಲಿ ಅಂತ ಅಂದ್ಬಿಟ್ಟು ಒಂದು ರೆಸೊಲ್ಯೂಷನ್ ಮಾಡಲಿ ಸುಮ್ಮನೆ ಏನೋ ಹೋಗ್ಲಿ ಅಂತ ನಾನೊಂದು ಮಾತಾಡಕ್ಕೆ ಒಂದು ಚಾನ್ಸ್ ಕೊಟ್ರೆ ಏನೇನೋ ಮಾತಾಡ್ತಾ ಇದೆ ನಾನು ಹೇಳಿದ್ದು ಗಂಡ ಸಿ ಫ್ಯಾಮಿಲಿ ಸೋಷಿಯಲ್ ಪ್ರಾಬ್ಲಮ್ ಅಂತ ಮೆಟ್ರೋ ಮನೇಲಿ ಇಶ್ಯೂನಾ ಈ ಕಾರಲ್ಲಿ ಬಿಟ್ಬಿಟ್ಟು ಕಾರಲ್ಲಿ ಯಾಕೆ ಓಡಾಡ್ತಾ ಅಂತ ಮೆಟ್ರೋಲ್ ಓಡಾಡಲಿ ಗೌರ್ಮೆಂಟ್ ಬಸ್ಸಲ್ಲಿ ಅಲ್ಲಿ ಓಡಾಡಲಿ ಎಲ್ಲಾರು ಎಂ ಎಲ್ ಎಗಳು ಮಂತ್ರಿಗಳು ಎಲ್ಲರೂ ಎಲ್ಲಾರು ಮೆಟ್ರೋಲೇ ಓಡಾಡ್ಲಿ ಯಾರು ಬೇಡ ಅಂತ ಹೇಳ್ತಾ ಇದಾರೆ ಆಟೋ ರಿಕ್ಷಾಲೇ ಓಡಾಡಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲೇ ಓಡಾಡಲಿ ಕಾರ್ ಹಾಕಬೇಕು ಎಷ್ಟು ಎಷ್ಟು ಲಕ್ಷ ಇದೆ ಬೆಂಗಳೂರು ನಗರದಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷ ವೆಹಿಕಲ್ಸ್ ಬೆಂಗಳೂರಲ್ಲಿ ಇದೆ ಅವೆಲ್ಲ ಅರ್ಥ ಮಾಡಿಕೊಡ್ಬೇಕು ನಾವು ಲ್ಯಾಂಗ್ವೇಜ್ ಯೂಸ್ ಮಾಡಿದ್ರು ಸರ್ ಡಿಸಿಎಂ ಈ ಪ್ರಾಜೆಕ್ಟ್ ಅನ್ನು ತಗೊಂಡಿದ್ದಾರೆ ಅದಕ್ಕೆ ನಾನು ಹೇಳ್ತಾ ಇರೋದು ಎಳಸು ಅಂತ ಖಾಲಿ ಟ್ರಂಕು ಅಂತ ಹತ್ತು ರೂಪಾಯಿ ತಂದಿಲ್ಲ ಈಗ ನೀವೆಲ್ಲ ಬಂದಿದ್ದೀರಿ ಯಾರಾದ್ರೂ ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಬರಕ್ ಆಗ್ತದೇನ್ರಿ ನೀವೆಲ್ಲ ನಿಮ್ ನಿಮ್ ಗಾಡಿಯಲ್ಲೇ ತೆಗೆದುಕೊಂಡ್ ಬರಬೇಕು ನಿಮ್ ಕ್ಯಾಮ್ರಾ ಹಿಡ್ಕೋ ಬರಬೇಕು ಇನ್ನೊಂದು ಬರಬೇಕು ಪ್ರತಿ ಒಂದು ಮಗು ಕರ್ಕೊಂಡು ಹೋಗ್ಬೇಕವ್ರೂ ಪೇರೆಂಟ್ಸು ಸ್ಕೂಲ್ ಬಸ್ ಅಲ್ಲಿ ಕಳಿಸ್ತಾರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಕಳ್ಸು ಅಂತ ಹೇಳಕ್ ಆಗ್ತದ ನಾವು ಇದನ್ನೆಲ್ಲ ಮೆಟ್ರೋ ಕಳಿಸು ಅಂತ ಹೇಳಕ್ ಆಗ್ತದ ಇವೆಲ್ಲ ಆಗದೆ ಹೊತ್ಕತೆ ಕೆಲಸಕ್ಕೆ ಹೋದವ್ರು ಹೋಗ್ತಾರೆ ಮೆಟ್ರೋ ಸಿಸ್ಟಮ್ನ ನಮ್ಮ ರಾಜ್ಯದಲ್ಲಿ ಇವರೇನು ತೆಗೆದ್ಕೊಂಡ್ ಬಂದಿಲ್ಲ ಕಾಂಗ್ರೆಸ್ ಆಯ್ತಪ್ಪ ನಿನ್ಗೆ ಅಧಿಕಾರ ಇತ್ತಲ್ಲ ಏನು ಮಾಡಿದ್ಯಾ ನಿಮ್ ಗೌರ್ಮೆಂಟ್ ಏನ್ ಮಾಡ್ತು ಎಷ್ಟು ಪಿಲ್ಲರ್ ಹಾಕಿದ್ದೀರಾ ಏನ್ ಎಷ್ಟು ಹಣ ತಂದಿದ್ದೀರಾ ಮೆಟ್ರೋಲ್ಗೆ ಹನ್ನೆರಡು ಪರ್ಸೆಂಟ್ ಹನ್ನೊಂದು ಪರ್ಸೆಂಟ್ ದುಡ್ಡು ಕೊಡ್ತಾ ಇದ್ದಾರೆ ಇವತ್ತೇನಾದ್ರು ಕೊಟ್ಟರೆ ಇದು ನಮ್ಮ ಸ್ಟೇಟ್ ಗೌರ್ಮೆಂಟ್ ಒಂದು ಲ್ಯಾಂಡ್ ಕಾಂಪನ್ಸಿಷನ್ಸ್ ಮತ್ತೊಂದಲ್ಲ ಸುಮ್ನೆ ಖಾಲಿ ಮಾತು ಯು ಡೋಂಟ್ ಮ್ಯಾಚ್ ಅವ್ರ ಬಗ್ಗೆ ನನ್ನ ಹತ್ರ ಯಾವ ಪ್ರಶ್ನೆನೂ ಕೇಳಕ್ ಹೋಗಿ ಈಸ್ ವೇಸ್ಟ್ ಮೆಟೀರಿಯಲ್ ಅಕಾರ್ಡಿಂಗ್ ಟು ಮೀ ಅವ್ರ ಪಾರ್ಟಿಲಿ ಕೆಲವು ಸೀನಿಯರ್ ಲೀಡರ್ಸ್ ಇದ್ದಾರೆ ಅವ್ರಿಗೆ ಅರ್ಥ ಆಗ್ತದೆ ಅಶೋಕ್ ಅರ್ಥ ಆಗ್ತದೆ ಅಶ್ವಥ್ ನಾಯಣ್ಗೆ ಅರ್ಥ ಆಗ್ತದೆ ಬೊಮ್ಮಾಯಿ ಅವ್ರಿಗೆ ಅರ್ಥ ಆಗ್ತದೆ ಇನ್ನು ಅಂಥವ್ರು ಬೇಕಾದ್ರೆ ಉತ್ತರ ಕೊಡ ನಮ್ಮ ನಮ್ಮ ಜಗದೀಶ್ ಶೆಟ್ಟರ್ ಬೇಕಾರೆ ಅವ್ರು ಆರ್ಡ್ ಡಿ ಇದನ್ನ ಮಾಡಿ ಅಂತ ಹೇಳ್ತಾ ಇದ್ದಾರೆ ಟ್ರಾಮ್ ಮಾಡಿ ಅಂತ ಹೇಳ್ತಾರೆ ಸಾಧ್ಯನಾ ಆಮೇಲೆ ಇದರಲ್ಲಿ ಅದೇನೋ ಇದನ್ನ ಪಾಪ ಜಗದೀಶ್ ಶೆಟ್ಟರ್ ಟ್ರೈ ಮಾಡಿದ್ರು ಅವ್ರ ಊರಲ್ಲಿ ಆರ್ಡಿ ಅದು ಇದನ್ನ ಬಿಆರ್ಟಿ ಬಿಆರ್ಟಿಎಸ್ ಮಾಡಕ್ಕೆ ಜಾಗ ಇದೆ ಇಲ್ಲಿ ಅವ್ನ್ಗೆ ಲ್ಯಾಂಡ್ ಕಾಂಪನ್ಸೇಷನ್ ಎಷ್ಟಾಗಬೇಕು ಅನ್ನೋದು ಅವ್ನಿಗೆ ತಲೆಲೇ ಇಲ್ಲ ಅದು ಫ್ಲಾಪ್ ಆಯ್ತು ಅಲ್ಲ ತಲೆನೇ ಇಲ್ಲ ಫ್ಲಾಪ್